ನಮ್ಮನ್ನು ಇನ್ನೊಬ್ಬರಿಗಿಂತ ನಾವು ಬುದ್ಧಿವಂತರು ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ, ದೊಡ್ಡವರು ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ, ಇನ್ನೊಬ್ಬರು ಮುಂದೆ ನಾವು ತೋರಿಸ್ಕೋಬೇಕು ಅಂತ ನಮಗೆ ತುಂಬ ಇಷ್ಟ ಇರೋ ಕಾರಣ ಯಾರನ್ನಾದ್ರೂ ಒಬ್ಬರನ್ನ ನಾವು ಕಾಲೆಳೆದು ನಾವೇನು ಅಂತ ತೋರಿಸ್ಕೊಳಕ್ಕೆ ಹೋಗ್ತೀವಿ. ನಿಮ್ಮಿಂದ ಟೀಕೆ ಮಾಡಿಸ್ಕೊಂಡವರು ಅದರಿಂದ ಖುಷಿಯಾಗಿ ಯಾವತ್ತೂ ನಿಮಗೆ ಬಂದು thank you ನಿನ್ನನ್ನು ಟೀಕೆ ಮಾಡಿದ್ದಕ್ಕೆ ಅಂತ ಹೇಳಲ್ಲ. ಯಾರನ್ನೋ ರೇಗಿಸ್ತೀವಿ, ವಾಪಸ್ ಅವರು ನಮ್ಮ ವೀಕ್ನೆಸ್ ಇಟ್ಕೊಂಡು ರೇಗಿಸಿದ್ರು ಅಂದ್ಕೊಳ್ಳಿ, ಹೆಂಗಾಗತ್ತೆ ಅಲ್ಲಿ? ಮುಖಕ್ಕೆ ಮುಖ ಹೊಡೆದಂಗಾಗತ್ತೆ ಅಲ್ವಾ? ನಮಸ್ತೆ. ಮಹಾಬಲ ಸೀತಾಳಭಾವಿಯವರು ಬರೆದಿರುವಂತಹ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ 66 ಪ್ರಾಕ್ಟಿಕಲ್ ಥಿಯರಿಗಳು. ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ಟೀಕೆ ಮಾಡಬೇಕು ಅನಿಸಿದಾಗ ಬಲವಂತವಾಗಿಯಾದರೂ ತಡೆದುಕೊಳ್ಳಿ. ನಿಮ್ಗೆ ಯಾರ ಮೇಲಾದರೂ ಟೀಕೆ ಮಾಡಬೇಕು ಅನಿಸಿದ್ರೆ, ಟಾಂಟ್ ಕೊಡಬೇಕು ಅನಿಸಿದ್ರೆ ಬಲವಂತವಾಗಾದರೂ ಪರವಾಗಿಲ್ಲ, ತಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಯಾರಾದರೂ ನಮ್ಮನ್ನು ಟೀಕಿಸಿದಾಗ ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಿ? ಬೇಜಾರು ಮಾಡ್ಕೊಳ್ತೀವಿ, ಸಿಟ್ಟಲ್ಲಿ ಏನಾದರೂ ವಾಪಸ್ ಹೇಳ್ತೀವಿ, ಅಥವಾ ಅವಮಾನದಿಂದ ಸುಮ್ಮನಾಗ್ಬಿಡ್ತೀವಿ. ಅಂದರೆ ಅವರು ನಮ್ಮನ್ನು ಟೀಕಿಸಿದ್ದು ನಮಗೆ ಇಷ್ಟ ಆಗಲ್ಲ. ಹಾಗಿದ್ರೆ ನಾವ್ಯಾಕೆ ಬೇರೆಯವ್ರನ್ನ ಟೀಕಿಸುವಾಗ ಇದನ್ನು ಯೋಚನೆ ಮಾಡಲ್ಲ? ನಮಗೆ ಹೇಗಾಗತ್ತೋ ಹಾಗೆ ಅವ್ರಿಗೂ ಆಗತ್ತೆ ಅಲ್ವಾ? ಸರ್ಕಾರವನ್ನು ಟೀಕಿಸೋದು ಬೇರೆ. ರಾಜಕೀಯ ಪಕ್ಷಗಳು ಅಥವಾ ಒಂದು ಸಾರ್ವಜನಿಕ ವ್ಯವಸ್ಥೆಯೊಳಗೆ ಪರಸ್ಪರ ಟೀಕೆ ಟಿಪ್ಪಣಿಗಳು ಕೇಳಿಬರೋದು ಸಹಜ. ಯಾಕೆ ಅಂದರೆ ಅದು ಒಂದು ವ್ಯವಸ್ಥೆಯನ್ನು ಸುಧಾರಿಸೋದಕ್ಕೋಸ್ಕರ ಟೀಕೆಗಳು ನಡೀತಾ ಇರುತ್ತೆ. ಆದರೆ ವೈಯಕ್ತಿಕವಾಗಿ ನಮ್ಮ ದೈನಂದಿನ ಬದುಕಿನಲ್ಲಿ ಈ ರೀತಿ ಮತ್ತೊಬ್ಬರನ್ನು ಟೀಕಿಸುವ ಅಗತ್ಯ ಇರೋದಿಲ್ಲ. ಆದರೂ ಕೂಡ ನಾವು ಟೀಕಿಸ್ತೀವಿ. ಯಾಕಂದರೆ ನಮ್ಮನ್ನು ಇನ್ನೊಬ್ಬರಿಗಿಂತ ನಾವು ಬುದ್ಧಿವಂತರು ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ, ದೊಡ್ಡವರು ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ, ಇನ್ನೊಬ್ಬರು ಮುಂದೆ ನಾವು ತೋರಿಸ್ಕೋಬೇಕು ಅಂತ ನಮಗೆ ತುಂಬ ಇಷ್ಟ ಇರೋ ಕಾರಣ ಯಾರನ್ನಾದ್ರೂ ಒಬ್ಬರನ್ನ ನಾವು ಕಾಲೆಳೆದು ನಾವೇನು ಅಂತ ತೋರಿಸ್ಕೊಳಕ್ಕೆ ಹೋಗ್ತೀವಿ. ಬೇರೆಯವ್ರನ್ನ ನಾವು ಟಾಂಟ್ ಕೊಟ್ಟು, ಬೇರೆಯವ್ರನ್ನ ರೇಗಿಸಿ, ಬೇರೆಯವ್ರನ್ನ ಟೀಕಿಸಿ ನಾನೇ ಸರಿ ಅಂತ, ಅವ್ರಿಗಿಂತ ನಾನೇ ವಿಭಿನ್ನ ಅಂತ ತೋರಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ಜೊತೆಲಿರೋರನ್ನ ನಾವು ರೇಗ್ಸಕ್ಕೆ ಹೋಗ್ತೀವಿ, ನಮ್ಮ ಜೊತೆಲಿರೋರನ್ನ ನಾವು ಆಡ್ಕೊಳ್ತಾ ಇರ್ತೀವಿ. ಆದರೆ ಅದು ಅವರಿಗೆ ಎಷ್ಟು ಘಾಸಿ ಉಂಟು ಮಾಡುತ್ತೆ. ನಿಮಗೆ ಯಾರಾದರೂ ಈ ರೀತಿ ಮಾಡಿದ್ರೆ ನಿಮಗೆ ಹೇಗಾಗುತ್ತೋ ಹಾಗೆ ಅವ್ರಿಗೂ ಆಗುತ್ತೆ. ಹಾಗಾಗಿ ಇದು ಒಳ್ಳೆ ಗುಣ ಅಲ್ಲ. ಒಬ್ಬರ ಬಗ್ಗೆ ಕೆಟ್ಟದನ್ನು ಏನು ಮಾತಾಡ್ತೀವೋ ಅದರಷ್ಟೇ ಕೆಟ್ಟ ಚಟ ನಾವು ಇನ್ನೊಬ್ಬರನ್ನ ಟೀಕಿಸೋದು ಅಂತ ಹೇಳ್ತಿದ್ದಾರೆ.
ನೀವು ಇನ್ನೊಬ್ಬರನ್ನ ಟೀಕ್ಸೋದು, ರೇಗ್ಸೋದು, ಟಾಂಟ್ ಕೊಡೋದು, ಕಾಮಿಡಿ ಕಾಮಿಡಿ ಅಂದ್ಕೊಂಡು ಮಾಡ್ತಾ ಇದ್ದರೆ ನಿಮ್ಮಿಂದ ಜನ ದೂರ ಹೋಗ್ತಾರೆ. ಆ ಕ್ಷಣ ನೀವು ರೇಗಿಸಿದಾಗ ಇನ್ನೆಲ್ಲರೂ ನಕ್ಕಿರ್ತಾರೆ, ಯಾರನ್ನ ನೀವು ಟೀಕ್ಸಿರ್ತೀರ ಅವ್ರಿಗೆ ಬೇಜಾರಾಗಿರುತ್ತೆ. ನಮ್ಮ ಹಿಂದೆ ಅಲ್ಲ ಹಿಂದೆ ಚಾಪ್ಟರ್ಗಳಲ್ಲಿ ನಾವು ನೋಡ್ದಂಗೆ ನಮ್ಮ ವೀಕ್ನೆಸ್ನ ನಾವೇ ರೇಗಿಸ್ಕೊಳ್ಳೋ ಅಂಥ ಮೆಚುರಿಟಿ ನಮಗಿದ್ದರೆ ನಮ್ಮನ್ನು ಯಾರು ಟೀಕ್ಸಿದ್ರೆ ನಮಗೆ ಬೇಜಾರಾಗಲ್ಲ. ಆದರೆ ಎಲ್ರಿಗೂ ಅದೇ ಇರುತ್ತೆ, ಹಾಗೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ವೈಯಕ್ತಿಕವಾಗಿ ಯಾರನ್ನೋ ತೊಗೊಂಡು ನಾವು ರೇಗಿಸ್ಬಾರ್ದು. ಯಾಕಂದರೆ ಯಾವ ಟೈಮಲ್ಲಿ ಯಾರಿಗೇನು ಹರ್ಟ್ ಆಗುತ್ತೋ ಯಾರಿಗೆ ಗೊತ್ತು, ಯಾವ ಪದ ಯಾರಿಗೆ ನೋವು ಕೊಡುತ್ತೋ ಗೊತ್ತಿಲ್ಲ. ಹಾಗಾಗಿ ನಾವು ಇನ್ನೊಬ್ಬರನ್ನ ಟೀಕಿಸ್ಕೊಂಡು ನಾವು ಮಾತಾಡೋದು ಒಳ್ಳೆಯದಲ್ಲ. ಆಫೀಸಲ್ಲಾಗಿರಲಿ, ಮನೇಲಾಗಿರಲಿ, ಸಂಗಾತಿನೇ ಆಗಿರಲಿ, ಯಾರೇ ಆಗಿರಲಿ ನಾವು ಈ ರೀತಿ ಮಾಡಬಾರ್ದು. ಇದು ನಮ್ಮಿಂದ ಜನ ದೂರ ಹೋಗೋಕ್ಕೆ ಒಂದು ಕಾರಣ. ಇದು ನಮ್ಮ ಬಗ್ಗೆ ಅಪನಂಬಿಕೆ, ಸಿಟ್ಟು, ಬೇಸರ ಹಾಗೂ ದ್ವೇಷನ ಹುಟ್ಟು ಹಾಕತ್ತೆ. ಹಾಗೆ ನಮ್ಮ ಜೊತೆ ಚೆನ್ನಾಗೇ ನಗ್ತಾ ಇರ್ತಾರೆ, ಬಟ್ ಎಲ್ಲೋ ಒಂದು ಕಡೆ ಇವರೆಲ್ಲರ ಬಗ್ಗೆನೂ ಹೀಗೆ ಟೀಕೆ ಮಾಡ್ತಾರೆ, ನನ್ನ ಬಗ್ಗೆನೂ ಹೀಗೆ ಮಾಡ್ಬೋದೇನೋ ಅಂತ ಅಂದ್ಕೊಂಡು ನಿಧಾನವಾಗಿ ಅವರ ಫ್ರೆಂಡ್ಶಿಪ್ನ ಬಿಟ್ಟು ಹೋಗ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನೀವು ಟೀಕೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮಿಂದ ಟೀಕೆ ಮಾಡಿಸ್ಕೊಂಡವರು ಅದರಿಂದ ಖುಷಿಯಾಗಿ ಯಾವತ್ತೂ ನಿಮಗೆ ಬಂದು thank you ನಿನ್ನನ್ನು ಟೀಕೆ ಮಾಡಿದ್ದಕ್ಕೆ ಅಂತ ಹೇಳಲ್ಲ ಅಂತ ಹೇಳ್ತಿದ್ದಾರೆ. ಯಾವುದೇ ವಿಷಯಕ್ಕೆ ಯಾರನ್ನಾದರೂ ನೀವು ಟೀಕಿಸಬೇಕಾಗಿ ಬಂದರೂ ಅದನ್ನು ಬಲವಂತವಾಗಾದರೂ ಪರವಾಗಿಲ್ಲ, ಕಂಟ್ರೋಲ್ ಮಾಡಿ. ಎಲ್ಲರೂ ನಿಮ್ಮಷ್ಟು ಬುದ್ಧಿವಂತರಲ್ಲ, ಆಯಿತಾ? ಹಾಗೆ ಅಂದ್ಕೊಳ್ಳಿ, ಆದರೆ ಟೀಕಿಸಬೇಡಿ. ಅವರ ದೌರ್ಬಲ್ಯ, ಅವರ ಏನು ತಪ್ಪು ಅಥವಾ ನಿಮಗಿಂತ ಭಿನ್ನವಾಗಿ ಕೆಲಸ ಮಾಡುವಂತಹ ರೀತಿಯಲ್ಲಿ ಅವರು ಸ್ವಲ್ಪ ಕಡಿಮೆ ಇರ್ಬೋದು, ಅಥವಾ ಜಗತ್ತಿನಲ್ಲಿ ಅವರು ನಿಮ್ಮಂತೆ ಬದುಕೋದನ್ನು ಕಲ್ತಿಲ್ಲದೆ ಇರ್ಬೋದು. ಶಾಂತವಾಗಿ ಕುಳಿತು ಯೋಚಿಸಿದ್ರೆ ನಿಮ್ಮಲ್ಲೂ ಅಂತಹ ಎಷ್ಟೊಂದು ತಪ್ಪುಗಳು, ಅಂತಹ ಎಷ್ಟೊಂದು ವೀಕ್ನೆಸ್ಗಳು ಇದ್ದೇ ಇರುತ್ತೆ. ಅವ್ರ ಬಗ್ಗೆ ಏನು ರೇಗಿಸ್ತಿರ್ತೀನೋ ಅದೇ ಥರ ನನ್ನ ಹತ್ರನೂ ಬೇಜಾನ್ ವೀಕ್ನೆಸ್ಗಳಿರುತ್ತೆ. ಆದರೆ ಅದನ್ನು ಬಿಟ್ಬಿಟ್ಟು ನಾನು ನನ್ನ ಹತ್ರ ಇಲ್ಲದೆ ಇರೋ ವೀಕ್ನೆಸ್ಸು ಅವ್ರ ಹತ್ರ ಇರೋ ವೀಕ್ನೆಸ್ನ ಇಟ್ಕೊಂಡು ರೇಗಿಸ್ತಾ ಇರ್ತೀನಿ, ಜನದ ಮುಂದೆ ಅವಮಾನ ಮಾಡ್ತಿರ್ತೀನಿ. ಈ ರೀತಿ ಮಾಡೋಕ್ಕೋಗಿ ಎಷ್ಟೋ ಸಲ ನಾವು ನಮ್ಮ ರೆಸ್ಪೆಕ್ಟ್ ಕಳ್ಕೊಂಡ್ಬಿಟ್ಟಿರ್ತೀವಿ. ಯೋಚನೆ ಮಾಡಿ, ಯಾರನ್ನೋ ರೇಗಿಸ್ತೀವಿ, ವಾಪಸ್ ಅವರು ನಮ್ಮ ವೀಕ್ನೆಸ್ ಇಟ್ಕೊಂಡು ರೇಗಿಸಿದ್ರು ಅಂದ್ಕೊಳ್ಳಿ, ಹೆಂಗಾಗತ್ತೆ ಅಲ್ಲಿ? ಮುಖಕ್ಕೆ ಮುಖ ಹೊಡೆದಂಗಾಗತ್ತೆ ಅಲ್ವಾ? ಅಥವಾ ಅವರು ರೇಗಿಸಿದ್ರು ಬೇಜಾರಾಗುತ್ತೆ, ಅವ್ರು ಮುನ್ಸ್ಕೊಂಡ್ರು ನಮಗೆ ಬೇಜಾರಾಗುತ್ತೆ. ಹೋಗ್ಬಿಟ್ಟು ಏ ತಮಾಷೆ ಮಾಡಿದೆ ಅದಕ್ಕೆ ಯಾಕೆ ಸೀರಿಯಸ್ ಆದೆ ಅಂತೀವಿ. ಅದೇ ತಮಾಷೆ ನಮಗೆ ಮಾಡಿದ್ರೆ ನಾವು ಸೀರಿಯಸ್ ಆಗ್ತೀವ, ತಮಾಷೆ ಆಗಿ ತೊಗೊತೀವ? ಯೋಚನೆ ಮಾಡಬೇಕು ಯಾವಾಗಲೂ. ಅಥವಾ ನಾನು ತಮಾಷೆಯಾಗಿ ತೊಗೋತೀನಿ ಅಂತ ಎಲ್ಲರೂ ತಮಾಷೆಯಾಗಿ ತೊಗೋಬೇಕು ಅನ್ನೋದು ಇಲ್ಲ, ಈ ಮೆಚುರಿಟಿನೂ ಇರಬೇಕು. ಸೊ ಹಾಗಿದ್ಮೇಲೆ ನಮ್ಮಿಂದ ನಾವು ಏನು ಇನ್ನೊಬ್ಬರನ್ನ ಟೀಕಿಸ್ತಾ ಹೋದರೆ ಅದು ಏನು ನಮ್ಮ ನೆಮ್ಮದಿನೂ ಹಾಳು ಮಾಡುತ್ತೆ, ಅವರ ನೆಮ್ಮದಿನೂ ಹಾಳು ಮಾಡುತ್ತೆ. ನಾನೀಗ ತಪ್ಪು ಮಾಡಲು ಹೊರಟಿದ್ದೇನೆ ಅಂದರೆ ನಿಮ್ಗೆ ಯಾರಿಗಾದ್ರು ಟೀಕಿಸ್ಬೇಕು ಅಂತ ಅನ್ನಿಸ್ತಿದ್ದಂಗೆ ನಾನೀಗ ತಪ್ಪು ಮಾಡೋಕ್ಕೆ ಹೋಗ್ತಾ ಇದ್ದೀನಿ, so that shut your mouth off ಅಂತ ಹೇಳ್ಕೋಬೇಕಂತೆ. ಈ ಒಂದು ಫಾರ್ಮುಲಾ ನೆನ್ಪಿಟ್ಕೊಳ್ಳಿ, shut your mouth off, shut your mouth off ಅಂತ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾರನ್ನಾರು ರೇಗಿಸ್ಬೇಕು ಅಂತ ನಿಮ್ಮ ಒಳಗಡೆಯಿಂದ ಬರ್ತಿದೆ ಅಂದ ತಕ್ಷಣ ಶಟ್ your mouth of ಅಂತ ಅಂದ್ಕೊಂಡು ನೀವೇ ಸೈಲೆಂಟ್ ಆಗಿಬಿಡಿ. ಅಥವಾ ಅಲ್ಲಿ ಏನೋ ಒಂದು ಕಾಮಿಡಿ ಜೋಕ್ ಕಟ್ ಮಾಡೋಕ್ಕೆ ಹೋಗ್ಬಿಟ್ಟು ಇನ್ನೊಬ್ಬರ ಬಗ್ಗೆ ಏನೋ ಮಾತಾಡೋಕ್ಕೆ ಹೋಗ್ತಿದ್ದೀವಿ ಅಂದ ತಕ್ಷಣ ಶಟ್ your mouth of ಅಂತ ಒಳಗಡೆಯಿಂದ ಹೇಳ್ಕೊಂಡು ಅದನ್ನು ಕಂಟ್ರೋಲ್ ಮಾಡಿ. ಈ ರೀತಿ ನೀವು ನಿಮ್ಮನ್ನು ಟ್ಯೂನ್ ಮಾಡ್ಕೊಳ್ಳಿ ಈ ಒಂದು ಸೆಂಟೆನ್ಸ್ನ ಬಳಸೋದ್ರಿಂದ. ಬಿಗಿನಿಂಗಲ್ಲಿ ಇದು ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಹೋಗ್ತಾ ಹೋಗ್ತಾ ಇದು ಅಭ್ಯಾಸ ಆಗಿಬಿಟ್ರೆ ಸಂಬಂಧಗಳು ಸುಂದರವಾಗಿರುತ್ತೆ. ಹಾಗಾಗಿ ನೀವು ಯಾರಿಗಾರು ಟೀಕಿಸ್ಬೇಕು ಅಂತ ಇದ್ದರೆ ದಯವಿಟ್ಟು ಕಂಟ್ರೋಲ್ ಮಾಡ್ಕೊಳ್ಳಿ. ನನಗೆ ಈ ಹ್ಯಾಬಿಟ್ ತುಂಬ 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 ಇತ್ತು. ಓಕೆ, ಆ್ಯಂಡ್ ನಾನು ತುಂಬ ರೇಗಿಸ್ಬಿಡ್ತಿದ್ದೆ. ಆಮೇಲೆ ಅಯ್ಯೋ ಅದು ಕಾಮಿಡಿ ಅಂತ ಇದ್ದೆ. ನನಗೆ ನನ್ನ ಸ್ಕೂಲಲ್ಲಿ ನನ್ನ ಫ್ರೆಂಡ್ ಒಬ್ಳಿಗೆ ಹಿಂಗೆ ಮಾಡಿದ್ದೆ. ಅವಳು ಚೇರ್ ಮೇಲೆ ಕುತ್ಕೊಳ್ಳೋಕ್ಕೋಗಿ ಬಿದ್ದುಬಿಟ್ಟಿದ್ಲು. ನಂಗೆ ನೆನಪಿದೆ, ನನ್ನ ಬೆಸ್ಟ್ ಫ್ರೆಂಡ್ ಇವತ್ತಿಗೂ ಕಾಂಟ್ಯಾಕ್ಟಲ್ಲಿದ್ದಾಳೆ. ಚೇರಿಂದ ಬಿದ್ದುಬಿಟ್ಟಿದ್ಲು. ಬಿದ್ದ ತಕ್ಷಣ ಏನಾಯಿತು, ಎಲ್ಲರೂ ನಕ್ಕಿದ್ರು, ನಾನು ನಕ್ಬಿಟ್ಟು ಏನೋ ಒಂದು ಜೋಕ್ ಕ್ರ್ಯಾಕ್ ಮಾಡಿಬಿಟ್ಟೆ. ಅವಳಿಗದು ತುಂಬ ಹರ್ಟ್ ಆಯಿತು. ಆಮೇಲೆ ಎತ್ತಿದೆ. ಅದಾದಮೇಲೆ ಅವಳು ನನ್ನ ಹತ್ರ ಮಾತಾಡ್ತಾ ಇಲ್ಲ. ನನಗೆ ಗೊತ್ತೇ ಇಲ್ಲ ನಾನು ಹಿಂಗೆ ಅಂದಿದ್ದಕ್ಕೆ ಅವಳಿಗೆ ಹರ್ಟ್ ಆಗಿದೆ ಅಂತ. ಅವಳು ನನ್ನ ಹತ್ರ ಮಾತಾಡ್ತಾನೆ ಇರಲಿಲ್ಲ. ನಾವು ಒಟ್ಟಿಗೆ ಸೈಕಲಲ್ಲಿ ಮನೆಗೆ ಹೋಗಬೇಕು, ನಾನು ಬಿಟ್ಟು ಹೊರಟೋಗ್ಬಿಟ್ಲು ಅವತ್ತು. ನಾನು ಯಾಕೆ ಹೋದ್ಲಿ ಇವಳು, ಏನೋ ಹೋಗಿದ್ದಾಳೆ ಅಂದ್ಕೊಂಡು ಹೋದೆ. ಬಟ್ ಮನೆ ಹತ್ರ ಹೋದೆ, ಯಾಕೆ ನಾನು ಬಿಟ್ಬಿಟ್ಟು ಬಂದೆ ನೀನು ಅಂತ. ಅದಕ್ಕೆ ಅವಳು ಏನೂ ಮಾತಾಡಲಿಲ್ಲ. ಆಮೇಲೆ ಮತ್ತೆ ಕೇಳಿದಾಗ, ನೀನು ಎಲ್ಲರೂ ನಕ್ಕಿದ್ರು ನಂಗೆ ಬೇಜಾರಾಗಿಲ್ಲ, ಬಟ್ ನೀನು ನಕ್ಬಿಟ್ಟಲ್ಲ, ನಂಗೆ ತುಂಬ ಹರ್ಟ್ ಆಯಿತು ಅಂದ್ಲು. ನಾನು ಯಾಕೆ ಅಲ್ಲ, ಎಲ್ಲರೂ ನಕ್ಕಿದ್ರು ತಾನೆ, ಎಲ್ಲರೂ ನಕ್ಕದು ನನಗೆ ಅಲ್ಲ, ನೀನು ನನ್ನ ಬೆಸ್ಟ್ ಫ್ರೆಂಡ್ ತಾನೆ, ನೀನು ನಕ್ಬಿಟ್ಟಲ್ಲ ಅಂತ ಅವಳು ಬೇಜಾರಾದ್ಲು. ಸೊ ಆಗ ನಂಗೆ ಅರ್ಥ ಆಯಿತು ಅವಳಿಗೆ ನೋವಾಗಿದೆ ಅಂತ ಹೇಳಿ. ಆ ಥರ ನಾನು ತುಂಬ ಕಡೆ ಮಾಡ್ತಾಯಿದ್ದೆ. ಲೈಕ್ ಅವಳಿಗೆ ಅಂತ ಅಲ್ಲ, ನನ್ನ ಜೊತೆಲಿರೋ ಫ್ರೆಂಡ್ಸ್ಗಳಿಗೆ, ಈವನ್ ನನ್ನ ಹಸ್ಬೆಂಡ್ಗೆ ಮದುವೆ ಆದಮೇಲೆ, ನನ್ನ ಕೊಲೀಗ್ಸ್ಗೆ, ಸುಮ್ಮನೆ ಅದೊಂದು ಕಾಮಿಡಿ ಅಂತ ಕೂತ್ಕೊಂಡು ಮಾತಾಡಿದಾಗೆಲ್ಲ ಸುಮ್ಮನೆ ಅವ್ರಿವ್ರ ಕಾಲು ಎಳ್ಕೊಂಡು ರೇಗ್ಸೋದೆಲ್ಲ ಮಾಡ್ತಾಯಿದ್ದೆ. ಬಟ್ ಇದು ಯಾವಾಗ ಬೇರೆಯವ್ರಿಗೆ ಹರ್ಟ್ ಆಗ್ತಾ ಇದೆ, ಯಾವತ್ತೋ ಒಂದಿನ ಅದು ನಮಗೆ ವಾಪಸ್ ಬರುತ್ತೆ ಅಥವಾ ಅದು ನಿಜವಾಗ್ಲೂ ಡೇಂಜರು ಅಂತ ನನಗೆ ಅನ್ನಿಸ್ತು, ಆಗಿಂದ ಭಾಳ ಕಂಟ್ರೋಲ್ ಮಾಡ್ತೀನಿ. ಅಂದರೆ ಜೋಕ್ ಮಾಡೋಕ್ಕೆ ಮುಂಚೆ ಅದು ಅವ್ರ ವ್ಯಕ್ತಿತ್ವಕ್ಕೆ ಏನಾದ್ರು ಹಾನಿ ಮಾಡುತ್ತಾ ಅಂತ ಯೋಚನೆ ಮಾಡ್ತೀನಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ಬೇರೆಯವ್ರ ಮೇಲೆ ಜೋಕ್ ಮಾಡೋದನ್ನು ಕಡಿಮೆ ಮಾಡ್ತೀನಿ. ನಾನು ನನ್ನ ಹಸ್ಬೆಂಡ್ ಏನಾದ್ರು ಮಾತಾಡಬೇಕಾದ್ರೆ ಕಾಲು ಎಳ್ಕೊಳ್ತಾ ಇರ್ತೀವಿ, ಬಟ್ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡ್ತೀನಿ. ಇದು ಅಭ್ಯಾಸ ಆಗುತ್ತೆ ಆಗುತ್ತೆ, ಅಂದರೆ ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ. ಆದರೂ ಸಹ ಈಗಲೂ ಗೊತ್ತಿಲ್ಲದೆ ಎಷ್ಟೋ ಸಲ ಕಾಮಿಡಿ ಮಾಡಿಬಿಟ್ಟಿರ್ತೀನಿ, ನಂಗೆ ಗೊತ್ತಿರಲ್ಲ ಅದು ಅವ್ರಿಗೆ ಹರ್ಟ್ ಆಗಿದೆ ಅಂತ. ಗೊತ್ತಾದ ಮೇಲೆ ಗೊತ್ತಾಗುತ್ತೆ, ಓ ಇದು ಹರ್ಟ್ ಆಗುತ್ತೆ ಅಂತ. ಹಾಗಾಗಿ ಈ ಒಂದು ಪ್ರಾಕ್ಟೀಸ್ ತುಂಬ ಇಂಪಾರ್ಟೆಂಟ್ ಅಂತ ನನಗೂ ಅನ್ನಿಸ್ತಾ ಇದೆ. ನಾನಿವತ್ತಿಂದ ಇದನ್ನು ಟ್ಯೂನ್ ಮಾಡ್ಕೊಳ್ತೀನಿ. Shut your mouth off, shut your mouth off, shut your mouth off ಅಂತ ನಾನು ಟ್ಯೂನ್ ಮಾಡ್ಕೊಳ್ತೀನಿ. ಡೆಫಿನೆಟ್ಲಿ ನಾನು ಮಾಡ್ಕೊಳ್ತೀನಿ, because ಗೊತ್ತಾಗ್ತಾ ಇರಲಿಲ್ಲ ನನಗೂ ಕೂಡ ಎಲ್ಲಿ ಈ ಥರ ಬರ್ತಿದೆ ಅಂತ ಹೇಳಿ. ಇನ್ನು ಮುಂದೆ ಅದನ್ನು ಸೂಕ್ಷ್ಮವಾಗಿ ನಾನು ಅಬ್ಸರ್ವ್ ಮಾಡ್ತೀನಿ. ನೀವು ಮಾಡಿದ್ರೆ ನಿಮ್ಮ ಲೈಫು ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಚೆನ್ನಾಗಿರೋಣ, ಇನ್ನೊಬ್ಬರನ್ನ ಟೀಕ್ಸೋದ್ರ ಬದಲು ಇನ್ನೊಬ್ಬರನ್ನ ಪ್ರೋತ್ಸಾಹಿಸೋಣ. ಸೊ ಒಳ್ಳೇದಾದರೆ ಮಾತಾಡೋಣ, ಇಲ್ವಾ ಸೈಲೆಂಟಾಗಿ ಇದ್ಬಿಡೋಣ. Thank you.